ಯೂಟ್ಯೂಬ್ ರಮಕ್ಕ, ಬೇಗ ಬಾಯ್ಲಿ, ಎಷ್ಟು ಸಲ ಕರಿಯೋದ್ ನಿನ್ನ? ಈ ಬತ್ತಾ ಇದೀನಿ ಬತ್ತಾ ಇದೀನಿ. ಏನ್ ಯೂಟ್ಯೂಬ್ ರಮಕ್ಕ, ಬೀಗ್ರು ಫೋನ್ ಎತ್ತಿದ್ರಾ? ಆ ಕಾರು ಯಾವಾಗ ಬತ್ತೈತಂತೆ? ಅಜ್ಜಿ ಅಜ್ಜಿ, ಅದು ಇಲ್ಲ ಕಣಜ್ಜಿ, ಕಿವುಡಜ್ಜಿನೇ ಫೋನ್ ಎತ್ತಿದ್ದು, ನಮ್ಮ ಅತ್ತೆ ಫೋನ್ ಎತ್ತಲಿಲ್ಲ. ಯೂಟ್ಯೂಬ್ ರಮಕ್ಕ, ನನ್ನ ಕಾರು ಬಂದು ಮನೆ ತಾವ್ ನಿಲ್ಲತಕ ಅತ್ತೆ ಗಿತ್ತೆ ಎಲ್ಲ ಇಲ್ಲ. ಕಾರ್ ಬರ್ಲಿಲ್ಲ ಅಂದ್ರೆ ಮದ್ವೆನೇ ಕ್ಯಾನ್ಸಲ್ ಮಾಡ್ಬಿಡ್ತೀನಿ.
ನೀನ್ ಮದ್ವೆ ಕ್ಯಾನ್ಸಲ್ ಮಾಡಿದ್ರು ಹುಡುಗ ಹುಡುಗ MML ಬಂದಿದ್ರಲ್ಲ ಹುಡುಗ, ಆ ಹುಡುಗ ಕ್ಯಾನ್ಸಲ್ ಮಾಡಲ್ಲ. ಆ ನಮ್ ಯೂಟ್ಯೂಬ್ ರಮಕ್ಕನ್ನ ಎತ್ತಾಕೊಂಡೋಗಾದ್ರು ಮದ್ವೆ ಆಯ್ತಾರೆ, ನೀನೇನು ಮಾಡ್ಕೊಳಕ್ಕಾಗಲ್ಲ.
ಮಂಜ, ಮನೆ ಆಳ್ ನನ್ ಮನೆ. ಯೂಟ್ಯೂಬ್ ರಮಕ್ಕಂಗೆ ಏನೇನು ಗೊತ್ತಿಲ್ವೋ ಅದೆಲ್ಲ ಯೂಟ್ಯೂಬ್ ರಮಕ್ಕಂಗೆ ತಲೆಗೆ ತುಂಬೇಡ ನೀನು, ಬಾಯಿ ಮುಚ್ಕೊಂಡು ನಿಂತಿರು. ಏಯ್ ಮಂಜ, ಹೋಗು, ಅಲ್ಲಿ ಹಣ್ಣು ಹೂವು ಎಲ್ಲ ತಗೊಂಬಂದಿದ್ದೀನಿ, ಇಲ್ಲಿ ಜೋಡ್ಸು. ಯಾವ್ಯಾವ ತಂದಿದ್ದೀನಿ, ಏನೇನು ತಂದಿದ್ದೀನಿ ಅಂತ ನೋಡ್ತೀನಿ.
ಮೊದಲ ಬಾರಿ ಹಿತ್ತಲಿನಲ್ಲಿ ಮಾವ ಬಂದನು, ಹಣ್ಣು ತಂದನು.
ಏಯ್ ಮಂಜ, ನಾನು ತಗೊಂಬಂದಿರೋದು ಹಣ್ಣು. ಯಾವ ಮಾಮನೂ ತಂದಿಲ್ಲ, ಯಾವ ಬೋಮನೂ ತಂದಿಲ್ಲ, ಹೋಗು.
ಒಲೆಯ ಬೆಂಕಿ ಹಚ್ಚಲೇ ಇಲ್ಲ ಹತ್ತಿಕೊಂಡಿದ್ದೆ, ಸುಗ್ಗಿಯ ಕಾಲ ಬರಲೇ ಇಲ್ಲ ಬತ್ತ ಬಂದಿದ್ದೆ. ಯೂಟ್ಯೂಬ್ ಮಕ್ಕನ ಬೆಂಕಿ ಸಾಲದೆ. ಈ ನಮ್ ಯೂಟ್ಯೂಬ್ ರಮಕ್ಕ ಮದ್ವೆ ಹೆಣ್ಣು ನೋಡು ಹೆಂಗ್ ನಾಚ್ಕೋತಾವ್ರೆ ಅಂತ.
ಏ ಡುಶುಮ್,
ಅಯ್ಯಯ್ಯೋ ಅಜ್ಜಿ, ಯಾಕಜ್ಜಿ ಹಿಂಗ್ ಹೊಡೆದ್ಬಿಟ್ಟೆ ನೀನು?
ಹೋಗಲ್ಲಿ ಹಣ್ಣು ಹೂವು ಎಲ್ಲ ತಗೋಬಾ ಅಂದ್ರೆ ಹಾಡು ಹೇಳ್ಕೊಂಡು ನಿಂತಿದ್ಯಾ ನಮ್ಮ ಯೂಟ್ಯೂಬ್ ರಮಕ್ಕ ನೋಡ್ಕೊಂಡು? ಹೋಗೋ, ಬೇಗ ಎದ್ದೋಗು.
ಅಜ್ಜಿಗೆ ನಾನೇನ್ ಸಪ್ಲೈಯರ? ಯಾರ ಕೈಲನ್ನ ಎತ್ತಿಸ್ಕೋಬೇಕು ತಾನೆ? ಚಿಕ್ಕ ಹುಡುಗರ ಕೈಲಿ ಎಲ್ಲ ಕೆಲಸ ಮಾಡಿಸ್ತಾರೆ. ಫಸ್ಟು ಈ ಅಜ್ಜಿನ ಪಂಚಾಯತಿ ಕಟ್ಟೆಗೆ ಸೇರ್ಸ್ಬಿಟ್ಟು ಊರಿಂದ ಒದ್ದೋಡಿಸ್ಬೇಕು.
ಏನೋ ಮಂಜ, ಕೊಣಗ್ತಾ ಇದ್ಯಾ? ಇನ್ನೊಂದೆರಡು ಕೊಡ್ಲೇನೋ, ಹೋಗ ಇಲ್ಲಿಂದ.
ಅಕ್ಕ, ಈ ಅಜ್ಜಿ ಹತ್ರ ಹೆಂಗಿದ್ಯಾ? ಫಸ್ಟು ನಮ್ಮ ಅಣ್ಣನ ಜೊತೆ ಓಡೋಗ್ಬಿಡು ನೀನು.
ಲೇ ಮಂಜ, ಒಂದೊಂದು ಸ್ವಲ್ಪ ತಗೊಳ ಬರೋದ್ ಬಿಟ್ಬಿಟ್ಟು ಇದೇನಲೇ ಕಿವಿಗೆ ತಲೆ ಮೇಲೆ ಎಲ್ಲ ಒತ್ಕೊಂಡು ಬಂದಿದ್ಯಲ್ಲ ನೀನು? ಸ್ವಲ್ಪ ಸ್ವಲ್ಪ ತಾನೇ ತಗೊಬರ್ಬೇಕು.
ಏಯ್ ಅಕ್ಕ, ಒಂದೊಂದ್ ಚೂರ್ ತಗೊಂಡು ಬೆಳಗಿಂದ ಸಾಯಂಕಾಲ ತಕ ತಗೊಬಂದ್ ಇಟ್ಲ ಇಲ್ಲಿ. ಒಂದೇ ಸಲ ಎಲ್ಲ ಒತ್ಕೊಂಡ್ ಬಂದಿದ್ದೀನಿ. ನಾನ್ ಬರೋಷ್ಟಕ್ಕೆ ನಿಮ್ಮ ಅಜ್ಜಿ ಏನ್ ಗೊರಕೆ ಹೊಡಿತಾವ್ರಲ್ಲ, ಇವೆಲ್ಲ ಹಾಕೊಳ್ಳ ನಿಮ್ಮ ಅಜ್ಜಿ ಮೇಲೆ, ಟಿಕೆಟ್ ತಗೊಬಳ್ಳಿ.
ಏ ಮಂಜ, ಮಾತಾಡ್ಬೇಡ, ಸುಮ್ಮನೇರು. ನಮ್ಮ ಅಜ್ಜಿ ಕೇಳಿಸ್ಕೊಂಡ್ರೆ ಇನ್ನೊಂದೆರಡು ಗೂಸ ಕೊಡ್ತಾರೆ ನಿನ್ಗೆ. ಲೇ ಮಂಜ, ಇದೇನೋ ಹೂವು ಎಲ್ಲ ಕಿವಿಂಗ ತಕೊಂಡು ತಲೆ ಮೇಲೆ ಬಂದಿದ್ಯಲ್ಲ, ಯಾಕ್ಲ ಹಿಂಗ್ ಮಾಡ್ತಾ ಇದ್ಯಾ?
ಲಕ್ಷ್ಮಿ ಅಕ್ಕ, ನಾನು ಇವನ್ನೆಲ್ಲ ತಗೊಂಡೋಗ್ ಮಾರ್ಬಿಟ್ಟು ನನ್ನ ಹುಡುಗಿ ಪಿಂಕಿ ಪಿಂಕಿ ಅವಳಲ್ಲ, ಅವಳನ್ನ ಕರ್ಕೊಂಡು ಆ ಕಾಂತಾರಾ 4 4 ಹೊಂಟೈತೀನಿ.
ಏ ಮಂಜ, ಕುಂಬಳಕಾಯಿ ಮಾರ್ಬಿಟ್ಟು 3 ನೋಡ್ಕೊ ಬಂದೆ, ಇವಾಗ ಹೂವು ಎಲ್ಲ ಮಾರ್ಬಿಟ್ಟು 4 ನೋಡ್ಕೊ ಬರ್ತೀಯಾ?
ಅಕ್ಕ, ಯೂಟ್ಯೂಬ್ ರಮಕ್ಕ, ಲಕ್ಷ್ಮಕ್ಕ, ನೀವಿಬ್ರು ಈ ಅಜ್ಜಿ ನೋಡ್ಕೊಳ್ರಿ. ಓಡೋಗಿ ಮಾರ್ಬಿಟ್ಟು ದುಡ್ಡು ತಗೊಂಡು ಪಿಕ್ಚರ್ಗೆ ಹೋಗ್ಬಿಡ್ತೀನಿ.
ಲೇ ಮಂಜ, ಎಲ್ಲ ಕಿವಿಗೆ ಕೇಳಿಸ್ತೈತೆ, ವಯಸ್ಸಾಗೈತೆ, ಕಿವಿಗೆ ವಯಸ್ಸಾಗಿಲ್ಲ. ಮರ್ಯಾದಿಂದ ಎಲ್ಲ ಇಲ್ಲಿಕ್ಬಿಟ್ಟು ಮಿಕ್ಕಿದ ಹಣ್ಣು ಗಿಣ್ಣೆಲ್ಲವೇ ಎತ್ಕೊಬ ಹೋಗು.
ಇನ್ನು ಟಿಕೆಟ್ ತಗೊಂಡಿಲ್ವಾ ನೀನು?
ಏ ಮಂಜ, ಹಂಗೆಲ್ಲ ಮಾತಾಡ್ಬೇಡ, ಸುಮ್ಮನೆ ಇರೋ. ಯಾಕೋ ನಮ್ಮ ಅಜ್ಜಿಗೆ ಹಿಂಗೆಲ್ಲ ಮಾತಾಡ್ತಿದ್ಯಾ ನೀನು? ಮಾತಾಡ್ಲಿ ಸುಮ್ಮನೆ ರೇ ಯೂಟ್ಯೂಬ್ ರಮಕ್ಕ, ಮಾತಾಡ್ಲಿ. ಆ ಅಲ್ಲೆಲ್ಲ ಪಂಚಾಯತಿ ಕಟ್ಟೆಲ್ ಗೂಸ ಕೊಟ್ಟು ಬಂದಿದ್ದೀನಿ, ಸುಸ್ತಾಗದೆ. ಆ ಒಂಚೂರು ಸುಧಾರ್ಸ್ಕೊಂಡು ಇವ್ನಿಗೆ ಇವ್ನಿಗೆ ತರಾಟಿ ತಗತೀನಿ. ಆ ಮರ್ಯಾದಿಂದ ಹಣ್ಣುಗಳೆಲ್ಲ ತಂದು ಇಟ್ರೆ ಗೆದ್ಕಂಡ, ಇಲ್ಲ ಗೂಸ ತಿನ್ನೋದಂತೂ ಗ್ಯಾರಂಟಿ ಇವನು.
ತಗೋ ನಿನ್ನ ಹೂವು ಎಲ್ಲ ತಗೋ. ಯಾರಿಗೆ ಬೇಕು ಈ ಕೆಲ್ಸ? ನನ್ಗಂತೂ ಬೇಡ ಈ ಕೆಲ್ಸ.
ಏ ಯೂಟ್ಯೂಬ್ ರಮಕ್ಕ, ಏಯ್ ಲಕ್ಷ್ಮಿ, ಕುತ್ಕೊಂಡು ಹೂವೆಲ್ಲ ಚೆನ್ನಾಗವ, ಫ್ರೆಶ್ ಆಗವ ನೋಡ್ರಿ. ಆ ಎಲ್ಲ ಚೆನ್ನಾಗಿರವೆ ತಗೊಂಬಂದಿದ್ದೀನಿ. ಯಪ್ಪ ದೇವ್ರೆ, ನಮ್ಮ ಅತ್ತೆ ಕಾರ್ ಯಾವಾಗ ಬರೋದು? ನಾವು ಇವೆಲ್ಲ ಹೂವೆಲ್ಲ ತಗೊಂಡು ಯಾವಾಗ ನಾಮಕರಣಕ್ಕೆ ಹೋಗೋದು? ಏ ಲಕ್ಷ್ಮಿ, ಬರ್ತದೆ, ನನ್ನ ಕಾರ್ ಬರ್ತದೆ. ಆ ಯಾರು ಆ ಕಾರಲ್ಲಿ ಓಡಾಡಿರ್ಬಾರ್ದು, ಅಂತ ಕಾರ್ ಬರ್ತದೆ, ನೋಡ್ತಾ ಇರು.
ಅಜ್ಜಿ, ಕಾರ್ ಬರ್ಲಿಲ್ಲ ಅಂದ್ರೆ ಹೂವು ಹಣ್ಣು ಎಲ್ಲ ಬಾಡೋಯ್ತದಲ್ಲ, ಏನ್ ಮಾಡ್ತೀಯ ನೀನು?
ಏಯ್ ಮಂಜ, ಬಾಡೋದ್ರೆ ನೀನ್ ಬಿಡ್ತೀನಾ? ಇದನ್ನೆಲ್ಲ ಈ ಊರಲ್ಲಿ ಮಾರ್ಕ ಬರಕ್ಕೆ ನಿನ್ಗೆ ಕಳಿಸ್ತೀನಿ.
ಏ ಅಜ್ಜಿ, ನಿಂಗ್ ಒಂಚೂರು ತಲೆಯಲ್ಲಿ ಬುದ್ಧಿ ಇಲ್ಲ, ಇವಾಗ್ಲೇ ಹೋಗಿ ಮಾರ್ಕ ಬಂದ್ಬಿಡ್ಲಾ?
ಮಂಜ, ಕಳ್ಮಂಜ, ಇವಾಗ ನಿನ್ನನ್ ಮಾರ್ಬಿಡೋಣ. ನಡಿ ನಡಿ, ಯಾರು ತಗೋತಾರೋ ನೋಡ್ತೀನಿ.
ಆ ದೇವ್ರೆ, ಈ ಅಜ್ಜಿ ಸವಾಸನೇ ಬೇಡ, ತಗೋ ನಿನ್ ಹೂವು ಹಣ್ಣು. ಅಜ್ಜಿ, ಹಣ್ಣೆಲ್ಲ ಘಮ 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 ಅಂತೈತೆ, ಒಂದೇ ಒಂದು ಆಪಲ್ ತಗೊಳ್ಳೋಣ ಅಜ್ಜಿ.
ಏ ಮಂಜ, ತಗೊಳ, ಒಂದೇನು ಎರಡು ಆಪಲ್ ತಗೊಂಡು ತಿನ್ನಲೇ ನೀನು? ಲೇ ಲಕ್ಷ್ಮಿ, ಕಷ್ಟಪಟ್ಟು ತಂದಿದ್ದೀನಿ ಆಪಲ್ನ, ತಿಂದ್ಬಿಟ್ಟು ನನ್ನ ಕಾರ್ ಬರೋದ್ಕಿಂತ ಮುಂಚೆನೆ ಎಲ್ಲ ಮುಗಿಸ್ಬಿಡ್ತೀರಾ? ಓಕೆ, ಮಾರ್ಕೆಟ್ಗೆ ಹೋಗಿ ನೀನ್ ತಗೋಬರ್ರಿ ಆಪಲ್ನ. ಅಪ್ಪ, ನಂಗೆ ಆಪಲ್ ಸವಸನೇ ಬೇಡ. ಮಂಜ, ನೀನುಂಟು ನಮ್ಮ ಅತ್ತೆ ಉಂಟು, ಏನಾನ ಮಾಡ್ಕೊಳ್ರಿ. ಏನ್ರಪ್ಪ, ನಾನು ಹೆಂಗೆಂಗೋ ನಿಂತಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಅಲ್ಲಿ ಚೆನ್ನಾಗಿ ಹೊಡೆದ್ಬಿಟ್ಟು ಬಂದಲ್ಲ, ಕಾಲು ಕೈ ಎಲ್ಲ ನೋವು ಬಂದ್ಬಿಟ್ಟೈತೆ. ಅದಕ್ಕೆ ಒಂಚೂರು ಕಾಲು ಕೈಗೆ ರೆಸ್ಟ್ ಕೊಡ್ತಾ ಇದ್ದೀನಿ. ಇದೇ ರೀತಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಮಾಡ್ತೀನಿ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮನೆ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಯಾರ್ದಾದ್ರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ರೆ, ಈ ಮಾಡರ್ನ್ ಅಜ್ಜಿ ವಿಶ್ ಮಾಡಬೇಕು ಅಂತ ಆಸೆ ಇದ್ರೆ ಖಂಡಿತವಾಗೂ ಕಮೆಂಟ್ಸ್ ಮಾಡೋದನ್ನ ಮರಿಬೇಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.